ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಅಫ್ಘಾನಿಸ್ತಾನ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ಭಾರತದ ನೆಲಕ್ಕೆ ಕಾಲಿಟ್ಟಾಗಲೇ ಪಾಕಿಸ್ತಾನ ರಾಜಕಾರಣಿಗಳಿಗೆ ನಖಶಿಖಾಂತ ಉರಿದು ಹೋಗಿತ್ತು. ಅಕ್ಟೋಬರ್ ಒಂಬತ್ತರಂದು ಅಫ್ಘಾನ್ ಸಚಿವ ಮುತ್ತಕಿ ಭಾರತದ ನೆಲಕ್ಕೆ ಕಾಲಿಡ್ತಾ ಇದ್ದಂತೆ ಆ ಕಡೆ ಪಾಕಿಸ್ತಾನದವರು ಅಫ್ಘಾನಿಸ್ತಾನದ ತಾಲಿಬಾನ್ ಮೇಲೆ ವೈಮಾನಿಕ ದಾಳಿ ಮಾಡಿತ್ತು. ಭಾರತದ ನೆಲದಿಂದಲೇ ಅಕ್ಟೋಬರ್ ಹತ್ತರಂದು ಎಚ್ಚರಿಕೆ ನೀಡಿದ ಅಫ್ಘಾನ್ ಸಚಿವ ಮುತ್ತಕಿ ನಮ್ಮ ನೆಲದಲ್ಲಿ ಇನ್ನೊಬ್ಬರ ದಾಳಿ ಸಹಿಸಲ್ಲ ಅಂದಿದ್ರು. ಆಮೇಲೆ ಭಾನುವಾರ ಮಧ್ಯರಾತ್ರಿಯಿಂದ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಕವಿದಿದ್ದು, ಅಫ್ಘಾನಿಸ್ತಾನ ಸೈನಿಕರು ಇನ್ನೊಂದ್ ಕಡೆ ತಾಲಿಬಾನಿಗಳು ಪಾಕಿಸ್ತಾನ ಸೈನಿಕರನ್ನ ಕಂಡು ಕಂಡಲ್ಲಿ ಹೊಡೆದು ಹಾಕ್ತಾ ಇದ್ದು, ಎರಡೂ ದೇಶಗಳ ಗಡಿಯಲ್ಲಿ ಯುದ್ಧ ಶುರುವಾಗಿದೆ. ಅಫ್ಘಾನ್ ಮತ್ತು ಪಾಕಿಸ್ತಾನಿ ಸೈನಿಕರ ನಡುವಿನ ಘರ್ಷಣೆಯಲ್ಲಿ ಹನ್ನೆರಡು ಪಾಕಿಸ್ತಾನಿ ಸೈನಿಕರನ್ನ ಡುರಾಂಡ್ ಲೈನ್ ಬಾರ್ಡರ್ ನಲ್ಲಿ ಕೊಂದು ಹಾಕಿದ್ರು. ಆಮೇಲೆ ಕುನಾರ್ ಮತ್ತು ಹೆಲ್ಮಂಡ್ ಪ್ರಾಂತ್ಯಗಳಲ್ಲಿ ಡುರಾಂಡ್ ರೇಖೆಯ ಸುತ್ತ ಪಾಕಿಸ್ತಾನಿ ಸೇನೆ ವಶದಲ್ಲಿದ್ದ ಹೊರ ಠಾಣೆಗಳನ್ನ ತಾಲಿಬಾನ್ ಪಡೆಗಳು ವಶಪಡಿಸಿಕೊಂಡಿದೆ. ಬರೀ ಹದಿನೈದು ನಿಮಿಷದಲ್ಲಿ ಪಾಕಿಸ್ತಾನ ವಶದಲ್ಲಿದ್ದ ಗಡಿ ರೇಖೆ ಚೆಕ್ ಪೋಸ್ಟ್ಗಳನ್ನ ತಾಲಿಬಾನಿಗಳು ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪಾಕಿಸ್ತಾನ ವೈಮಾನಿಕ ದಾಳಿಗೆ ಬಳಸಿದ್ದ ಫೈಟರ್ ಜೆಟ್ ಅನ್ನ ತಾಲಿಬಾನಿಗಳು ಧ್ವಂಸ ಮಾಡಿ ಹಾಕಿದ್ದಾರೆ. ಒಂದ್ ಕಡೆ ಪಾಕಿಸ್ತಾನ ಸೈನಿಕರು ಅಫ್ಘಾನಿಸ್ತಾನ ಗಡಿಯನ್ನ ನಾವು ವಶಪಡಿಸಿಕೊಂಡಿದ್ದೇವೆ ಅಂತ ಪಾಕಿಸ್ತಾನದ ಬಾವುಟ ಹಾರಿಸೋ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಇನ್ನಿಬ್ಬರು ಪಾಕಿಸ್ತಾನಿ ಸೈನಿಕರನ್ನ ಬಂಧಿಸಿರುವ ತಾಲಿಬಾನಿಗಳು ವಿಡಿಯೋವನ್ನ ಶೇರ್ ಮಾಡಿ ಪಾಕಿಸ್ತಾನಕ್ಕೆ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಪಾಕ್ ಸೈನಿಕರ ಶವಗಳನ್ನ ಪಾಕ್ ಮಿಲಿಟರಿಯವರಿಗೆ ಹಸ್ತಾಂತರ ಮಾಡ್ತಾ ಇರೋ ವಿಡಿಯೋವನ್ನ ತಾಲಿಬಾನಿ ಸಂಘಟನೆಗಳು ಹಂಚಿಕೊಂಡಿದೆ. ಭಾರತ ಪಾಕಿಸ್ತಾನ ಮಧ್ಯೆ ಯುದ್ಧ ನಿಲ್ಲಿಸಿದೆ, ರಷ್ಯಾ ಉಕ್ರೇನ್ ಯುದ್ಧನೂ ನಿಲ್ಲಿಸ್ತಿದೀನಿ, ಇಸ್ರೇಲ್ ಗಾಜಾ ಘರ್ಷಣೆ ಸೇರಿ ಏಳು ಯುದ್ಧ ನಾನೇ ನಿಲ್ಲಿಸಿದ್ದು, ಈಗ ಪಾಕಿಸ್ತಾನ ಅಫ್ಘಾನಿಸ್ತಾನ ಮಧ್ಯೆ ಸಂಘರ್ಷಕ್ಕೂ ನಾನೇ ಕೊನೆ ಹಾಡ್ತೀನಿ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಂದೇಶ ನೀಡಿದ್ದಾರೆ. ಟ್ರಂಪ್ ಏನೋ ಪಾಕಿಸ್ತಾನ ಅಫ್ಘಾನ್ ಮಧ್ಯೆ ಸಂಧಾನ ಮಾಡ್ತೀನಿ ಅಂತಿದ್ದಾರೆ. ಆದ್ರೆ ಪಾಕಿಸ್ತಾನ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಪಾಕಿಸ್ತಾನ ಜೊತೆ ಯಾವುದೇ ಮಾತುಕತೆನೂ ನಡೆಯಲ್ಲ, ನಾವು ನಾಗರಿಕರನ್ನ ಗುರಿಯಾಗಿಸಿಲ್ಲ, ಅವರ ಅಡಗು ತಾಣಗಳನ್ನಷ್ಟೇ ಟಾರ್ಗೆಟ್ ಮಾಡಿದ್ದೀವಿ ಅಂತ ಮತ್ತೆ ನಾಲೆಗೆ ಹರಿಬಿಟ್ಟಿರೋದು ಅಫ್ಘಾನಿಸ್ತಾನವನ್ನ ಮತ್ತಷ್ಟು ಕೆರಳಿಸಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.